ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಮಹಾತ್ಮ ಗಾಂಧಿ ಚಿತಾಭಸ್ಮ ರಾಷ್ಟ್ರೀಯ ಸ್ಮಾರಕದಲ್ಲಿ ಅಕ್ಟೋಬರ್ ಎರಡರಂದು ತಾಲೂಕು ಆಡಳಿತದ ಹಾಗೂ ಗಾಂಧಿ ಸ್ಮಾರಕ ಸಮಿತಿ ಸಹಯೋಗದಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ನೂರ ಐವತ್ತೈದನೇ ಜನ್ಮದಿನ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ನೂರ ಇಪ್ಪತ್ತನೇ ಜನ್ಮದಿನವನ್ನು ಆಚರಿಸಲಾಯಿತು. ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ರವರು ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಹಾಗೂ ಚಿತಾಭಸ್ಮಕ್ಕೆ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಭಾವಚಿತ್ರಕ್ಕೆ ಪುಷ್ಪಗುಚ್ಛ ಅರ್ಪಿಸಿ ನಮಿಸುವ ಮೂಲಕ ಗೌರವ ಸಮರ್ಪಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರರಾದ ಎಂ ರೇಣುಕಮ್ಮ ಸೇರಿದಂತೆ ತಾಲೂಕಿನ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯವರು ಹಾಜರಿದ್ದರು. ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕಾವಲ್ಲಿ ಶಿವಪ್ಪ ನಾಯಕ, ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು ಹಾಗೂ ವಿವಿಧ ವಾರ್ಡ್ಗಳ ಸದಸ್ಯರು ಮತ್ತು ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು, ಸಿಬ್ಬಂದಿಗಳು, ವಿವಿಧ ಜನಪ್ರತಿನಿಧಿಗಳು, ಗಾಂಧೀಜಿ ಸ್ಮಾರಕ ಸಮಿತಿ ಪ್ರಮುಖರಾದ ನಿವೃತ್ತ ದೈಹಿಕ ಶಿಕ್ಷಕರಾದ ಡಿ ನಾಗರಾಜಪ್ಪ ಸೇರಿದಂತೆ ಸಮಿತಿ ಪದಾಧಿಕಾರಿಗಳು, ಸದಸ್ಯರು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಗೂ ಸದಸ್ಯರು, ಸರ್ಕಾರಿ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಸೇರಿದಂತೆ ವಿವಿಧ ಶಾಲಾ ಕಾಲೇಜುಗಳ ಬೋಧಕ ವರ್ಗ ಹಾಗೂ ಬೋಧಕೇತರ ವರ್ಗದವರು, ನೌಕರರ ಸಂಘದವರು, ನಿವೃತ್ತ ನೌಕರರ ಸಂಘದವರು ಹಾಗೂ ಪ್ರಮುಖ ಗಣ್ಯರು ಭಾಗವಹಿಸಿದ್ದರು.
ಎನ್ ಟಿ ಶ್ರೀನಿವಾಸ್ ಅವರೇ, ನಮ್ಮ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ನಂತರ ನಮ್ಮ ಕೂಡ್ಲಿಗಿ ಬ್ಲಾಕ್ ಅಧ್ಯಕ್ಷರಾದ ಗುರುಸಿದ್ದನಗೌಡ್ರೆ ಹಾಗೂ ವೇದಿಕೆ ಮೇಲಿರುವ ವರ್ಷ ಯಾವುದು ಅಂದ್ರೆ ಬೆಳಗಾಂನಲ್ಲಿ ಬೆಳಗಾಂನಲ್ಲಿ ಹತ್ತೊಂಬತ್ ನೂರ ಇಪ್ಪತ್ತು ಏನ್ ತೀರ್ಮಾನ ತಗೊಂಡ್ರು ಅಂದ್ರೆ ಗಾಂಧೀಜಿಯವರಿಗೆ ಸ್ವಾತಂತ್ರ್ಯದ ಹೋರಾಟದ ಜವಾಬ್ದಾರಿಯನ್ನು ಹೊರಿಸಿದಂತ ಅಧಿವೇಶನ ಅದು. ಅದು ಬಹಳಷ್ಟು ನಮ್ಮ ಬೆಳಗಾಂನಲ್ಲೇ ಗಾಂಧೀಜಿಯವರಿಗೆ ಸ್ವಾತಂತ್ರ್ಯ ಹೋರಾಟದ ಜವಾಬ್ದಾರಿಯನ್ನು ಹೊರಿಸಿದ್ದು. ಆದ ಕಾರಣ ಈ ದಿನ ನಮಗೆ ಬಹಳ ಮಹತ್ವವನ್ನು ತಂದುಕೊಡುವಂತ ದಿನ ಆಗಿದೆ. ನಂತರ ನಮ್ಮ ಗಾಂಧಿ ಜಯಂತಿಯವರ, ಮಹಾತ್ಮ ಗಾಂಧೀಜಿಯವರ ಜಯಂತಿಯವರ ಜೊತೆಗೆ ಮತ್ತು ಸ್ವತಂತ್ರ ಭಾರತದ ಎರಡನೇ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ನೂರ ಇಪ್ಪತ್ತನೇ ಜನ್ಮದಿನವೂ ಈ ದಿನನೇ. ಆದ ಕಾರಣ ಈ ಇಬ್ರು ಸಹ ಬಹಳಷ್ಟು ಮುಖ್ಯವಾದಂತ ವ್ಯಕ್ತಿಗಳು. ಮತ್ತೆ ನಮ್ಮ ಕಾಂಗ್ರೆಸ್ ಪಕ್ಷ ಏನು ನಿರ್ದೇಶನ ಕೊಟ್ಟಿದೆ, ನೂರು ವರ್ಷಗಳ ಈ ಸಂದರ್ಭದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಈ ದಿನ ಇಪ್ಪತ್ತೈದು ಅಕ್ಟೋಬರ್ ಎರಡನೇ ತಾರೀಕಿನವರೆಗೂ ಸಹ ನಾವು ಒಂದು ವರ್ಷ ನಮ್ಮ ಮಹಾತ್ಮ ಗಾಂಧಿಯವರ ಸಿದ್ಧಾಂತ ಆದರ್ಶಗಳನ್ನು ಒಳಗೊಂಡಂತ ಮತ್ತೆ ಸ್ವಚ್ಛ ಭಾರತದ ಬಗ್ಗೆ ಪರಿಕಲ್ಪನೆಯನ್ನು ಇಟ್ಕೊಂಡು ಒಂದು ವರ್ಷ ಪೂರ್ತಿ ಕಾರ್ಯಕ್ರಮಗಳನ್ನ ನಡೆಸಬೇಕು ಅನ್ನೋ ಒಂದು ತೀರ್ಮಾನ ಮಾಡಿ ಮಾಡಿದ್ದಾರೆ ಈಗ ಆಲ್ರೆಡಿ. ಈಗ ಈಗಾಗಲೇ ನಮ್ಮ ಮುಖ್ಯಮಂತ್ರಿಗಳಾದ ಜನಪ್ರಿಯ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಈಗಾಗಲೇ ಘೋಷಣೆ ಮಾಡಿದ್ರು, ಡಿ ಕೆ ಶಿವಕುಮಾರ್ ಸಾಹೇಬರು ಸಹ ಹೇಳಿದ್ರು. ಇದಕ್ಕೆ ಈಗಾಗಲೇ ಕೆ ಎಚ್ ಪಟೇಲ್ ಅವರ ನೇತೃತ್ವದಲ್ಲಿ ಈ ಯಾವ ರೀತಿ ಒಂದು ವರ್ಷದ ಕಾರ್ಯಕ್ರಮಗಳನ್ನು ನಡೆಸಬೇಕು ಅನ್ನೋ ಒಂದು ಸಮಿತಿಯನ್ನು ಸಹ ರಚನೆ ಮಾಡಿದ್ದಾರೆ. ಆದ ಕಾರಣ ನಾವೆಲ್ಲರೂ ಇನ್ನೇನು ನಮಗೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಇನ್ನೇನು ಫೆಬ್ರವರಿ ಒಳಗೆ ಬರ್ತವೆ. ನಾವು ಸಂಘಟನೆಗೆ ನಾವು ನಮ್ಮ ಶಾಸಕರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ, ಆಯ್ತು ನೀವು ಅಭಿವೃದ್ಧಿ ಕಾರ್ಯಕ್ಕೂ ಬಹಳಷ್ಟು ಒತ್ತು ಕೊಟ್ಟು, ಈಗಾಗಲೇ ಇನ್ನೊಂದು ವಿಶೇಷ ಈಗ ತಾನೇ ಹೇಳಿದ್ರು ನನಗೆ, ಆ ಇದು ಯಾವ್ದು ಗುಂಡಿನ ಹೊಳೆ ಕೃಷಿ ವಿಜ್ಞಾನ ಕೇಂದ್ರ ಆಯ್ತು ಅಂತ ಹೇಳಿದ್ರು. ನಮ್ಗೆ ಆಕ್ಚುಲಿ ಹೈದರಾಬಾದ್ ಕರ್ನಾಟಕ ಇದು ಕಲ್ಯಾಣ ಕರ್ನಾಟಕ ಸಂಪುಟ ಸಭೆಯಲ್ಲಿ ಏನು ಅದು ತೀರ್ಮಾನ ಆಗಿರ್ಲಿಲ್ಲ. ಬಟ್ ಶಾಸಕರ ಒಂದು ಏನು ಇಂಟ್ರೆಸ್ಟ್ ಇಂದ ಅದು ಒಂದು ಆಗೈತೆ ಅಂತ ಹೇಳಿದ್ರು. ಈಗ ಬಹಳ ಖುಷಿ ಆಯ್ತು. ಇದು ಒಂದು ನಮ್ಮ ಏನು ಇದು ಬರೇ ಇಲ್ಲಿ ನಮ್ಮ ಕೂಡ್ಲಿಗೆ ತಾಲೂಕಿನಲ್ಲಿ ಹೆಚ್ಚಿಗೆ ಮಳೆ ಆಶ್ರಿತ ಇರೋದ್ರಿಂದ ಕೂಡ್ಲಿಗೆ ನಮ್ಮ ಗುಂಡಿನ ಹೊಳೆ ಇದರಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಬಂದಿರೋದ್ರಿಂದ ನಮಗೆ ಹೆಚ್ಚೆಚ್ಚು ವೈಜ್ಞಾನಿಕವಾಗಿ ಯಾವ್ಯಾವ ರೀತಿ ನಾವು ಹೆಚ್ಚಿಗೆ ಬೆಳೆಯನ್ನು ಬೆಳಿಬೋದು ಅನ್ನೋದು ರೈತರಿಗೆ ಅನುಕೂಲ ಆಗುತ್ತೆ. ಆದ ಕಾರಣ ನಾವು ಇದ್ರ ಜೊತೆ ಜೊತೆಯಲ್ಲೇ ಇನ್ನು ಅಭಿವೃದ್ಧಿ ಜೊತೆಗೆ ಕಾಂಗ್ರೆಸ್ ಪಕ್ಷದ ಸಂಘಟನೆಗೂ ಸಹ ತಾವು ಒತ್ತು ಕೊಡ್ಬೇಕಂತ ನಾನು ಅವರಲ್ಲಿ ಮನವಿ ಮಾಡ್ತಾ, ಎಲ್ಲ ಲೀಡರ್ಗಳನ್ನ ಮತ್ತೆ ಸೀನಿಯರ್ ಲೀಡರ್ಗಳನ್ನ ಎಲ್ಲ ಕರೆದು ಒಂದೇನಾದ್ರೂ ಒಂದು ಸಭೆನಲ್ಲಿ ಏನ್ ಮಾಡ್ಬೇಕು ಆರ್ಗನೈಸೇಷನ್ ಬಗ್ಗೆ, ಮುಂದೆ ಎಲೆಕ್ಷನ್ ಬರ್ತದವೆ, ಫೆಬ್ರವರಿ ಮಾಡ್ಲಿಲ್ಲ ಅಂದ್ರೆ ಎರಡ್ ಸಾವಿರ ಕೋಟಿ ಹದಿನೈದನೇ ಹಣಕಾಸು ಇದರಿಂದ ವಾಪಸ್ ಹೋಗುತ್ತೆ. ಅದಕ್ಕೋಸ್ಕರ ಫೆಬ್ರವರಿ ಒಳಗೆ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಚುನಾವಣೆ ಆಗ್ಲೇಬೇಕು. ಅದಕ್ಕೋಸ್ಕರ ಪಕ್ಷಕ್ಕೂ ಸಹ ತಾವು ಗಮನ ಹರಿಸ್ಬೇಕು ಅಂತ ಹೇಳ್ತಾ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ರಾಷ್ಟ್ರಪಿತ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನಾಚರಣೆ ಹಾರ್ದಿಕ ಶುಭಾಶಯಗಳು. ಮತ್ತು ಏನು ಈ ಕಾರ್ಯಕ್ರಮ ಇದೆ ಗಾಂಧಿ ನಡಿಗೆ, ಇವತ್ತು ನೂರು ವರ್ಷದ ಏನು ಒಂದು ರಾಜ್ಯಾದ್ಯಂತ ಮತ್ತು ದೇಶಾದ್ಯಂತ ಒಂದು ಸಂಭ್ರಮದಿಂದ ನಡೀತಾ ಇದೆ ನೂರು ವರ್ಷದ್ದು. ಅದಕ್ಕೆ ಈ ಕೂಡ್ಲಿಗಿಯಲ್ಲಿ ಆಯೋಜಿಸತಕ್ಕಂಥ ಮತ್ತು ಇಲ್ಲಿ ಭಾಗ ಭಾಗವಹಿಸತಕ್ಕಂಥ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಬ್ಲಾಕ್ ಅಧ್ಯಕ್ಷರು ಮತ್ತು ನಮ್ಮ ಕೆ ಪಿ ಸಿ ಸಿ ಕಾರ್ಯದರ್ಶಿಗಳು ಮತ್ತು ನಮ್ಮ ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ಪತ್ರಕರ್ತ ಮಿತ್ರರು, ಎಲ್ಲ ಹಿತೈಷಿಗಳಿಗೆ ಭಾಗವಹಿಸ ಭಾಗವಹಿಸತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಇವತ್ತು ಈ ಶತ ಸಂಭ್ರಮ ಅಂತಂದ್ರೆ ನನ್ಗಂತೂ ಈ ಎರಡು ದಿವಸದಲ್ಲಿ ತುಂಬಾ ಯಾವ ರೀತಿ ಹೇಳ್ಬೇಕು ಗೊತ್ತಿಲ್ಲ. ಈಗ ನಾನು ಭಾನುವಾರ ಶನಿವಾರ ಕೂಡ ನಾನು ನಮ್ಮ ಮೈಸೂರು ಮೆಡಿಕಲ್ ಕಾಲೇಜು, ಮೈಸೂರು ಮೈ ವೈದ್ಯಕೀಯ ಮಹಾವಿದ್ಯಾಲಯ ಸ್ಥಾಪಿಸಿದಂತ ಮೈಸೂರು ವೈದ್ಯಕೀಯ ಮಹಾವಿದ್ಯಾಲಯನು ಆ ನೂರು ವರ್ಷದ ಇತಿಹಾಸ ಇದೆ ಇನ್ನಂತ ಕಾಲೇಜು, ಅದರದ್ದು ಶತಮಾನೋತ್ಸವ ಸಮಾರಂಭ ನಡೀತು ಮೊನ್ನೆ ಶನಿವಾರ, ಶುಕ್ರವಾರ, ಶನಿವಾರ, ಭಾನುವಾರ. ಅದರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಿದ್ರು. ಸೊ ಅಂತ ಒಂದು ಇತಿಹಾಸವುಳ್ಳ ಕಾಲೇಜಲ್ಲಿ ನಾನು ಕೂಡ ಅಲ್ಲಿ ಒಂದು ವಿದ್ಯಾರ್ಥಿ ಆಗಿರೋದ್ರಿಂದ ನಾನು ಕೂಡ ಭಾಗವಹಿಸಿದ್ದೆ. ಅದು ನೂರು ವರ್ಷದ ಇತಿಹಾಸ ಅಂತದ್ದು. ಮತ್ತೆ ಇನ್ನು ಒಂದು ನಮಗೆ ಒಂದು ನೆಲೆ ಕೊಟ್ಟಂತ ಒಂದು ಪಕ್ಷ ಇವತ್ತು, ಅದಕ್ಕೂ ಕೂಡ ನಾನು ಕಾಂಗ್ರೆಸ್ ಪಕ್ಷ, ಅದಕ್ಕೂ ನೂರು ವರ್ಷ ಇತಿಹಾಸ ಇದೆ ಅಂತ ಒಂದು ಮಹತ್ವವಾದ ಒಂದು ಜವಾಬ್ದಾರಿ ಇರೋಂಥ ಪಕ್ಷ ಇವತ್ತು ಇಂಥ ರಾಷ್ಟ್ರಪಿತನ ನೇತೃತ್ವದಲ್ಲಿ ಬೆಳಗಾಮಲ್ಲಿ ನೂರನೇ ಈ ನೂರು ವರ್ಷದ ಹಿಂದೆ ಅಧಿವೇಶನ ಆಗಿತ್ತು. ಅಂತ ಒಂದು ನೂರು ವರ್ಷದ ಇತಿಹಾಸನ ನೋಡಂತ ಆ ಒಂದು ನಮ್ಗೆ ಒಂದು ಸುವರ್ಣ ಅವಕಾಶ ಸಿಕ್ಕಿದೆ ಅಂತ ಹೇಳೋದು ನಿಜವಾಗ್ಲೂ ಅತ್ಯಂತ ಹೆಮ್ಮೆಯ ವಿಷಯ. ಆ ಇಂಥ ಒಂದು ನೂರು ವರ್ಷದ ಇತಿಹಾಸಗಳು ಈಗಿನ ಜೀವನದಲ್ಲಿ, ಒತ್ತಡ ಜೀವನಗಳಲ್ಲಿ ಇಂಥ ಒಂದು ಅವಕಾಶ ಸಿಕ್ಕಿರೋದು ನಿಜವಾಗ್ಲೂ ನಮ್ಮೆಲ್ಲ ಪುಣ್ಯವಂತರು ಹೇಳ್ತ ಹೇಳ್ತೀನಿ. ಖಂಡಿತ ಅಭಿವೃದ್ಧಿ, ಖಂಡಿತ ಇದು ನಾವು ಎಷ್ಟು ಮಾಡಿದ್ರು ಅವಕಾಶಗಳಿಲ್ಲ, ಶಿಕ್ಷಣ ವ್ಯವಸ್ಥೆ ಇಲ್ಲ, ಆರೋಗ್ಯ ವ್ಯವಸ್ಥೆ ಇಲ್ಲ, ಕೂಲಿ ಕಾರ್ಮಿಕರೇ ತುಂಬಿಕೊಂಡಿರೋಂಥ ಈ ಕ್ಷೇತ್ರದಲ್ಲಿ ಎಲ್ಲ ರೀತಿ ನಾವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಔದ್ಯೋಗಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ರೀತಿ ನಾವು ಹಿಂದುಳಿದಿದ್ವಿ. ಇದಕ್ಕೆಲ್ಲ ಮಾಡ್ಕೊಂಡು ಹೋಗೋದು ನಮ್ಮ ಅಧ್ಯಕ್ಷರು ಮತ್ತೆ ನಮ್ಮ ಪಟ್ಟಣ ಪಂಚಾಯತ್ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು ಮತ್ತೆ ನಮ್ಮ ಉಮೇಶ್ ಅಣ್ಣವ್ರು ಹೇಳ್ದಂಗೆ ಖಂಡಿತ ಬಹುಮುಖ್ಯ, ಅತ್ಯಂತ ಅತಿ ಮುಖ್ಯ. ನಾನು ನಿನ್ನೆ ನಿನ್ನೆ ಬೆಳಗ್ಗೆ ಇದಕ್ಕೋಸ್ಕರ ವಿಶೇಷವಾಗಿ ನಿನ್ನೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷದಲ್ಲಿ ವಾಲ್ಮೀಕಿ ಜಯಂತಿಯ ಪೂರ್ವ ಸಭೆಯಲ್ಲಿ ಕೂಡ ನಿನ್ನೆ ಸಂಜೆ ನಾನು ಭಾಗವಹಿಸಿ ನಾನು ರಾತ್ರಿ ವಾಪಸ್ ಬಂದೆ. ಆದ್ರಲ್ಲಿ ಕೂಡ ತುಂಬಾ ಜನಗಳು ಇದೇ ಪ್ರಸ್ತಾಪ ಮಾಡ್ತಾ ಇದ್ರು. ವಿಶೇಷವಾಗಿ ಪರಿಶಿಷ್ಟ ಪಂಗಡಗಳ ಇರಂತ ಕ್ಷೇತ್ರಗಳಲ್ಲಿ ಕೂಡ ಬಹಳ ಅಂದ್ರೆ ಬಹಳ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಆರೋಗ್ಯವಾಗಿ ಬಹಳ ಹಿಂದುಳಿದೆ ಅಂತ ನಿನ್ನೆ ಒಬ್ರು ಒಬ್ಬ ಶೋಷಿತ ವರ್ಗಗಳ ಒಬ್ಬರು ಅಧ್ಯಕ್ಷ, ಮಾಜಿ ಅಧ್ಯಕ್ಷರು ಬಹಳ ಒಳ್ಳೆ ಒಂದು ಮೈಸೂರು ವಿಶ್ವವಿದ್ಯಾಲಯದ ಒಂದು ಮೂರು ಜನ ರಿಸರ್ಚ್ ಟೀಮ್ ತಂಡ ಬಹಳ ಚೆನ್ನಾಗಿ ರಿಸರ್ಚ್ ಮಾಡಿಬಿಟ್ಟು ಅವರೊಂದು ವರದಿ ಕೊಟ್ಟಿದ್ದಾರೆ. ಅದರ ಪ್ರಕಾರ ವಿಶೇಷವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಈ ಎಸ್ ಟಿ ರಿಸರ್ವ್ ಕಾನ್ಸ್ಟಿಟ್ಯೂಯೆನ್ಸಿಗಳನ್ನ ಅವರು ಮತ್ತೆ ಜಾಸ್ತಿ ಪರಿಶಿಷ್ಟ ಪಂಗಡ ಇರೋಂಥ ಕ್ಷೇ ಜನಗಳ ಜನಸಂಖ್ಯೆ ಇರೋಂಥ ಕಡೆಗೆ ಎಲ್ಲ ರೀತಿ ಅವರು ಸರ್ವೆ ಮಾಡಿದ್ದಾರೆ. ಅಲ್ಲಿ ತುಂಬಾ ದುಃಖಕರವಾದ ಸಂಗತಿ ಏನಂತಂದ್ರೆ ಬಹಳಷ್ಟು ಬಹಳ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿ ಬಹಳ ಎಲ್ಲ ರೀತಿಲಿ ಶೈಕ್ಷಣಿಕ, ಆರೋಗ್ಯ, ಆರ್ಥಿ ಆರ್ಥಿಕವಾಗಿ, ಔದ್ಯೋಗಿಕವಾಗಿ ಗುಳೆ ಹೋಗಂತಾರು, ಕೂಲಿ ಕೆಲಸ ಮಾಡೋಂಥವ್ರೆ ಜಾಸ್ತಿ ಇರೋಂಥವ್ರು, ಮೂಲಭೂತ ಸೌಕರ್ಯಗಳಿಗಂತಗೋಸ್ಕರ ಹೋರಾಟ ಮಾಡೋಂಥವ್ರು, ದೈನಂದಿನ ಬೆಳಗ್ಗೆ ಎದ್ರೆ ಹೋರಾಟ ಜೀವನನೇ ಸಾಗಿಸಂಥವ್ರು, ಪೌಷ್ಟಿಕಾಂಶಗಳಾಗಿರ್ಬೋದು, ಕಾಯಿಲೆಗಳಾಗಿರ್ಬೋದು, ಎಲ್ಲ ಜಾಸ್ತಿ ಇರೋಂಥ ಒಂದು ಕ್ಷೇತ್ರಗಳು ಇದಾವೆ ಅಂತ ಹೇಳ್ಬಿಟ್ಟು ಅಲ್ಲಿ ತುಂಬಾ ಗಮನ ಸೆಳೆದ್ರು. ಅದಕ್ಕೋಸ್ಕರ ನಾವು ಅದನ್ನೇ ಒತ್ತಾಯ ಮಾಡಿದ್ವಿ. ಇದಕ್ಕೆ ಒಂದು ಈಗ ನಾವು ವಾಲ್ಮೀಕಿ ಜಯಂತಿಯನ್ನ ವಿಶೇಷವಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಆಚರಿಸಬೇಕು. ಅವ್ರ ಚಿಂತನೆಗಳ ಮಾಡ್ಕಂದ್ರೆ ನಾವು ಬೆಳಿಗ್ಗೆ ಎದ್ರೆ ಮೂಲಭೂತ ಸೌಕರ್ಯಗಳಿಗೆ ಹೋರಾಟ ಮಾಡ್ಬೇಕಾದ್ರೆ ಇನ್ನು ನಾವು ಆರಾಮಾಗೇ ಇಲ್ಲ, ನಮ್ಮ ಜೀವನ ಚೆನ್ನಾಗಿದೆ ಅಂತಂದ್ರೆ ಮಾತ್ರ ಚಿಂತನೆಗಳು ಮುಟ್ಟಕ್ ಸಾಧ್ಯ. ಮೂಲಭೂತ ಸೌಕರ್ಯಗಳು ಹೋರಾಡ್ಬೇಕಾದ್ರೆ ಇನ್ನು ನಾವು ಯೋಚನೆಗಳು ನಮ್ಗೆ ಬೇರೆ ದೊಡ್ಡ ಮಟ್ಟದ ಯೋಚನೆಗಳಿಲ್ಲ ಅಂತೇಳಿ ನಾವು ಕೂಡ ನಮ್ಮ ಬಯಕೆಯನ್ನು ವ್ಯಕ್ತಪಡಿಸಿದ್ವಿ. ಈ ರೀತಿಯಾಗಿ ಎಲ್ಲ ರೀತಿ ಪರಿಶಿಷ್ಟ ವರ್ಗಗಳಷ್ಟೇ ಅಲ್ಲ, ಇಲ್ಲಿ ಎಲ್ಲ ಪರಿಶಿಷ್ಟ ಜಾತಿಯವರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಎಲ್ಲರೂ ಇಲ್ಲಿ ಆರ್ಥಿಕವಾಗಿನೂ ಸಾಮಾಜಿಕವಾಗಿಯೂ ತುಂಬಾ ಹಿಂದುಳಿದಿದ್ದಾರೆ. ಎಲ್ಲರನ್ನೂ ಮುಂದೋಗುವಂತ ಒಂದು ಮಹತ್ತರ ಜ ನಿಮ್ಮ ಎಲ್ಲ ಸಲಹೆ ಮತ್ತು ಅಭಿಪ್ರಾಯಗಳನ್ನು ಸ್ವೀಕರಿಸಿ ನನಗೂ ನಿನ್ನೆ ಆಲ್ಮೋಸ್ಟ್ ಸಿಕ್ಸ್ಟೀನ್ ಅವರ್ಸ್ ಜರ್ನಿನೇ ಆಗಿದೆ. ಬೆಳಗ್ಗೆ ಒಂದು ಸುಮಾರು ಮುನ್ನೂರು ನಾನ್ನೂರು ಜನ ಬೆಳಗ್ಗೆ ಹತ್ತುವರೆವರೆಗೂ ಎಲ್ಲರನ್ನೂ ಮನೇಲಿ ಭೇಟಿ ಮಾಡಿ ಮತ್ತೆ ಹೋಗಿ ನಾಲ್ಕು ಗಂಟೆಗೆ ಸಭೆಯಲ್ಲಿ ಭಾಗವಹಿಸಿ ಕೆಲವಾರು ಮಂತ್ರಿಗಳ ಭೇಟಿ ಮಾಡಿ ರಾತ್ರಿ ಎಂಟು ಗಂಟೆ ಬಿಟ್ಟು ಎರಡು ಗಂಟೆಗೆ ಬಂದ್ವಿ ರಾತ್ರಿ. ಮತ್ತೆ ಇವತ್ತು ಒಂದು ಅತ್ಯಂತ ಮಹತ್ವದ ತಾಲೂಕಿನ ಕಾರ್ಯಕ್ರಮ ಇರೋದ್ರಿಂದ ಭಾಗವಹಿಸಿ ಖಂಡಿತ ನಾವು ಯಾವುದೇ ರೀತಿ ಯಾರಿಗೂ ಅವರ ಗೌರವಕ್ಕೆ ಕುಂದು ತಾರದೆ ಎಲ್ಲರನ್ನೂ ಜೊತೆಗೆ ತಗೊಂಡೋಗಿ ಒಂದು ತಾಲೂಕಿನ ಶ್ರೇಯೋಭಿವೃದ್ಧಿಗೆ ಒಂದು ಅಭಿವೃದ್ಧಿ ಪಡಿಸಲು ಕಂಕಣಬದ್ಧರಾಗಿ ನಾವು ಬಂದಿದ್ದೀವಿ. ಇದಕ್ಕೆಲ್ಲ ತಮ್ಮ ಸಹಕಾರ ಕೂಡ ಕೂಡ ಅತ್ಯಂತ ಅವಶ್ಯಕತೆ ಇರ್ತದೆ ಅಂತ ಹೇಳ್ತಾ ಇವತ್ತು ತಾವೆಲ್ಲರೂ ಇದ್ರಿ. ಕೃಷಿ ವಿಜ್ಞಾನ ಕೇಂದ್ರ ಅಂದ್ರೆ ನಿಜವಾಗ್ಲೂ ಇದು ನಾನು ಹೇಳಿದೆ, ಕೆರೆ ತುಂಬಿಸಿ ಯೋಜನೆ ಕೂಡ ಒಂದ್ ಸ್ವಲ್ಪ ಸಣ್ಣ ಪುಟ್ಟ ರೈತರದ್ದೇನು ಅಡೆತಡೆಗಳಿದ್ವು ಅವ್ರಿಗೆಲ್ಲ ಭೂ ಪರಿಹಾರವನ್ನು ಚೆಕ್ ವಿತರಣೆ ಮಾಡಿಸಿ ಅವತ್ತು ಮುಖ್ಯಮಂತ್ರಿಗಳ ಕಡೆಯಿಂದ ಇವತ್ತು ಕೆಲಸ ಪ್ರಾರಂಭ ಆಗಿದೆ. ಅವ್ರು ಒಂದು ತಿಂಗಳ ಸಮಯ ಕೇಳಿದ್ದಾರೆ. ಆ ಒಂದು ತಿಂಗಳಲ್ಲೆಲ್ಲ ನಮ್ಮ ಸುದೈವ ಈ ಸರಿ ತುಂಬಾ ಚೆನ್ನಾಗಿ ಮಳೆ ಬಂದಿರೋದ್ರಿಂದ ಈ ಸರಿನೇ ಬಟನ್ ಒತ್ತಿಸಿ ಅಟ್ಲೀಸ್ಟ್ ನಾವು ಟ್ರಯಲ್ ರನ್ ಆದ್ರೂ ಮಾಡಿ ನೀರು ತುಂಬಿಸಂತ ಕೆಲಸ ಮಾಡ್ಬೇಕಂತೇಳಿ ಅವ್ರಿಗೆ ಸ್ಪಷ್ಟ ನಿರ್ದೇಶನ ಕೊಟ್ಟಿದ್ದೀವಿ. ಈಗ ನೀರಿನ ಜೊತೆಗೆ ಒಂದು ವೈಜ್ಞಾನಿಕವಾಗಿ ಕೃಷಿ ಬೆಳೆ ಬೆಳೆಯಂತ ಒಂದು ಸಹಕಾರ ನೀಡಂತ ಒಂದು ವಿಜ್ಞಾನ ಕೇಂದ್ರನು ಮುಂದಿನ ದಿನಗಳಲ್ಲಿ ಸ್ಥಾಪನೆ ಆದಾಗ ಬಹಳ ಅಂದ್ರೆ ಬಹಳ ಉತ್ತಮ ಒಂದು ಅಭಿವೃದ್ಧಿಗೆ ಬಹಳ ಮುನ್ನುಡಿ ಆಗ್ತದೆ ಅಂತ ಹೇಳ್ತಾ, ಮತ್ತೆ ತಮ್ಮೆಲ್ಲರ ಸಹಕಾರ ಇರ್ಲಿ. ಕಾಂಗ್ರೆಸ್ ಪಕ್ಷ ನೂರು ವರ್ಷ ಇತಿಹಾಸ ಇದು, ಹೀಗೆ ಇನ್ನೂ ಶಕ್ತಿಯಾಗಿ ಗಟ್ಟಿಯಾಗಿ ನೆಲೆಗೊಳ್ಳಲಿ. ಎಲ್ಲ ಕಾರ್ಯಕರ್ತರಿಗೂ ಮುಂದಿನ ದಿನಗಳಲ್ಲಿ ಖಂಡಿತ ಯಾರ್ಯಾರು ಈ ನಮ್ಮನ್ನ ಏನು ಈ ಸ್ಥಾನಕ್ಕೆ ತರೋದಕ್ಕೆ ಶ್ರಮಿಸಿದ್ದೀರಾ ಅವರೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ತಿಳಿಸ್ತಾ, ನಿಮ್ ಜೊತೆಗೆ ಸದಾ ನಾನು ಇರ್ತೇನೆ, ನಿಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳಿಗೆ ದನಿಯಾಗಿರ್ತೀವಿ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ಬಂದ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ತಿಳಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ಅಖಿಲ ಭಾರತ ಕಾಂಗ್ರೆಸ್ ಅಧಿವೇಶನಕ್ಕೆ ಶತಮಾನೋತ್ಸವ. ಗಾಂಧಿ ನಡಿಗೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಪ್ರಥಮ ಅಧಿವೇಶನ ಜರುಗಿ ಈಗ ನೂರು ವರ್ಷಗಳು ಸಂದಿವೆ. ಈ ಪ್ರಯುಕ್ತ ಕಾಂಗ್ರೆಸ್ ಪಕ್ಷ ರಾಷ್ಟ್ರದಾದ್ಯಂತ ಶತಮಾನೋತ್ಸವ ಸಂಭ್ರಮಾಚರಣೆ ಆಚರಿಸಿತು.
ಕಾರ್ಯಕರ್ತರು ಪಟ್ಟಣ ಪಂಚಾಯಿತಿ ಸೇರಿದಂತೆ ತಾಲೂಕಿನೆಲ್ಲೆಡೆಯಲ್ಲಿ ಸಂಭ್ರಮಾಚರಣೆ ಆಚರಿಸಿದರು. ಈ ಹಿನ್ನೆಲೆಯಲ್ಲಿ ಶಾಸಕ ಡಾಕ್ಟರ್ ಎನ್ಟಿ ಶ್ರೀನಿವಾಸ್ ನೇತೃತ್ವದಲ್ಲಿ ಗಾಂಧಿ ನಡಿಗೆ ಹೆಸರಿನಲ್ಲಿ ಪಟ್ಟಣದಲ್ಲಿ ಪಾದಯಾತ್ರೆ ಜಾಥಾ ನಡೆಸಲಾಯಿತು. ಪಕ್ಷದ ಮುಖಂಡರು, ಕಾರ್ಯಕರ್ತರು, ಪಕ್ಷದ ಜಿಲ್ಲೆ, ತಾಲೂಕು, ಗ್ರಾಮೀಣ ಭಾಗದ ಕಾರ್ಯಕರ್ತರು, ಕಾರ್ಮಿಕರ, ಯುವಕರ ಘಟಕ, ಮಹಿಳಾ ಘಟಕಗಳು ಸೇರಿದಂತೆ ವಿವಿಧ ಘಟಕಗಳ ಪದಾಧಿಕಾರಿಗಳು, ಸದಸ್ಯರು, ಪಕ್ಷದ ವಿವಿಧ ಜನಪ್ರತಿನಿಧಿಗಳು ಹಾಗೂ ಪಕ್ಷದ ಹಿರಿಯರು ಭಾಗವಾಗಿದ್ದರು.
ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಎಲ್ಲ ನಾಗರಿಕ ಬಂಧುಗಳು, ವಿವಿಧ ಸಂಘಟನೆಯ ಮುಖಂಡರುಗಳು ಈ ಒಂದು ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಪವಿತ್ರವಾಗಿರ್ತಕ್ಕಂಥ ಒಂದು ಗಾಂಧಿ ಜಯಂತಿಯ ಶುಭ ದಿನದಂದು ಈ ಒಂದು ಪುಣ್ಯ ರಾಷ್ಟ್ರೀಯ ಧ್ವಜಗಳನ್ನು ಹಿಡಿದುಕೊಂಡು ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳಬೇಕಾಗಿ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀವಿ. ಅದು ನಮ್ಮ ಭಾರತೀಯರಾಗಿ ನಮ್ಮೆಲ್ಲರ ಒಂದು ಜವಾಬ್ದಾರಿ ಕೂಡ ಹೌದು. ಹಾಗಾಗಿ ಎಲ್ಲ ಮೇಡಮ್ ಉಪ ಪ್ರಾಚಾರ್ಯರು ಮಕ್ಕಳನ್ನೆಲ್ಲ ಪಾದಯಾತ್ರೆ ಕಳಿಸ್ಕೊಡ್ಬೇಕಾಗಿ ವಿನಂತಿ ಮಾಡ್ಕೊಳ್ತಾರೆ. ಎಲ್ಲ ಮಕ್ಕಳು ಕೂಡ.
ಅನ್ಸುತ್ತೆ. ಇಲ್ಲ, ನಾನ್ ಬಂದಿರೋದು ಇದನ್ನೆಲ್ಲ ಮಾಡ್ಲಿಕ್ಕಲ್ಲ, ನಾನ್ ಬಂದಿರೋದು ಕಾನೂನು ವ್ಯಾಸಂಗ ಮಾಡ್ಕೊಂಡು ನನ್ನ ದೇಶಕ್ಕೆ ಹೋಗಿ ನನ್ನ ಸೇವೆ ಸಲ್ಲಿಸ್ಬೇಕು ಅಂತ. ಹಾಗೆ ತಮ್ಮ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸ್ಕೊಂಡು ಸಾವಿರದ ಎಂಟುನೂರ ತೊಂಬತ್ತೊಂದು ನಮ್ಮ ಭಾರತ ದೇಶಕ್ಕೆ ವಾಪಸ್ ಬರ್ತಾರೆ, ಮುಂಬೈಗೆ ಬರ್ತಾರೆ ಅವರು ಫಸ್ಟ್. ಸೊ ಮತ್ತೇನ್ ಮಾಡೋದು, ಬ್ಯಾರಿಸ್ಟರ್ ಪದವಿಯನ್ನು ಪಡ್ಕೊಂಡಿದ್ದಾರೆ. ಆ ವೃತ್ತಿಯಲ್ಲಿ ತೊಡಸ್ಕೋಬೇಕಾದಂಥದ್ದು ಅವ್ರ ಕರ್ತವ್ಯ. ಆದ್ರೆ ದುರದೃಷ್ಟವಶಾತ್ ಅಥವಾ ಅದೃಷ್ಟವಶಾತ್ ನೋಡಿ, ಎರಡು ಹೆಂಗೆ ಜೀವನದ ಮೇಲೆ ಹೇಗೆ ಪ್ರಭಾವ ಬೀರ್ತವೆ ಅಂತ. If he was if he had become a successful lawyer on that time, certainly probably we may not see that like this type of figure in our this scenario ಅಂತ. ಸೊ ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತಿತ್ತೋ ಇಲ್ಲ ಗೊತ್ತಿಲ್ಲ. ಅಲ್ಲಿ ಅವರು ಯಶಸ್ವಿ ಆಗೋದಿಲ್ಲ, ತಮ್ಮ ವೃತ್ತಿಯಲ್ಲಿ ಯಶಸ್ವಿ ಆಗೋದಿಲ್ಲ. ಸೇಮ್ ಮತ್ತೆ ಅಬ್ದುಲ್ಲಾ ದಾದಾ ಅಬ್ದುಲ್ಲಾ ಕಂಪನಿ ಅನ್ನುವಂತ ಒಂದು ಕಂಪನಿಯನ್ನ ಸೌತ್ ಆಫ್ರಿಕಾದಲ್ಲಿ ನಡೆಸ್ತಾ ಇರ್ತಾನೆ. ಅಲ್ಲಿ ಆತನ ಕಂಪನಿಯ ಮೇಲೆ ಒಂದು ವ್ಯಾಜ್ಯ ನಡೀತಾ ಇರುತ್ತೆ. ಅದರ ವಕೀಲರಾಗಿ ನೇಮಕ ಮಾಡಬೇಕು ಅಂತ ಆಗ್ಬೇಕು ಅಂತ ಹೇಳಿ ಇವರು ಮಹಾತ್ಮ ಗಾಂಧೀಜಿಯವ್ರನ್ನ ಅಪ್ರೋಚ್ ಮಾಡಲ್ಲ, ಅವ್ರ ಅಣ್ಣನ ಹತ್ರ ಬರ್ತಾರೆ. ಯಾಕಂದ್ರೆ once he was a famous lawyer in that area. So ಅಣ್ಣನಿಗೆ ಗೊತ್ತಿರುತ್ತೆ ಇವನು ಯಾಕೋ ಇಲ್ಲಿ ಭವಿಷ್ಯ ಆಗ್ತಾ ಇಲ್ಲ, ನೋಡೋಣ ಅಲ್ಲಿ ಕಳಿಸಿದ್ರೆ ಏನಾದ್ರೂ ಆಗುತ್ತೆ ಅನ್ನೋ ಅಂತೇಳಿ. ಇವರ ಹಿಂದೆ ಬಹಳ ದೊಡ್ಡ ಶಕ್ತಿ ಅಂದ್ರೆ ಅಣ್ಣ. ಸೊ ಅವರಿಗೂ ಅದೇ ಬೇಕಾಗುತ್ತೆ, ಯಾವುದೇ ಕಾರಣಕ್ಕೂ ಅವ್ರು ಹಿಂದೇಟ್ ಹಾಕೋದಿಲ್ಲ, ಹೊರಡ್ತಾರೆ. ದಾದಾ ಅಬ್ದುಲ್ಲಾ ಶ್ರೀಮಂತ, ಇವರಿಗೆ ಸೌತ್ ಆಫ್ರಿಕಾಕ್ಕೆ ಹೋಗ್ಲಿಕ್ಕೆ ರೈಲ್ ಪ್ರಯಾಣ ಮಾಡ್ಬೇಕಾಗಿರುತ್ತೆ. ಅದು ಪ್ರಥಮ ದರ್ಜೆಯ ಟಿಕೆಟ್ ಅನ್ನ ಅವರಿಗೆ ರಿಸರ್ವ್ ಮಾಡಿಸಿರ್ತಾರೆ. ಆ ಟಿಕೆಟ್ ಅನ್ನ ಇಟ್ಕೊಂಡೆ ಅವರು ರೈಲ್ ಪ್ರಯಾಣ ಮಾಡ್ತಾ ಇರ್ತಾರೆ. ಆದ್ರೆ ನೋಡಿ ಹೇಗೆ ಅವ್ರ ಜೀವನದಲ್ಲಿ ತಿರುವುಗಳು ಬರ್ತವೆ ಅನ್ನೋದಕ್ಕೆ, ಅಲ್ಲಿ ಟ್ರೈನ್ ಆ ಕಲೆಕ್ಟ್ ಇದು ಬರ್ತಾರೆ, ಟ್ರೈನ್ ಕಲೆಕ್ಟರ್ಸ್ ಬರ್ತಾರಲ್ಲ, ಆ ಇನ್ಸ್ಪೆಕ್ಟರ್ಸ್ ಬಂದು ಅವ್ರು ಚೆಕಿಂಗ್ ಮಾಡ್ಲಿಕ್ಕೆ ಬರ್ತಾರೆ. ಆಗ ನೋಡಿದಾಗ ಈತ ಆ ಬಿಳಿಯರು ಮತ್ತು ಕರಿಯರು ಅನ್ನುವಂತ ವರ್ಣಭೇದ ನೀತಿಯಲ್ಲಿ ತಾಂಡವಾಡ್ತಾ ಇರುತ್ತೆ. ಆಗ ಗೊತ್ತಾಗುತ್ತೆ ಇವರು ಭಾರತೀಯರು, ಇವರು ಕರಿಯರು, ಇವರು ಪ್ರಥಮ ದರ್ಜೆಯ ಬೋಗಿಯಲ್ಲಿ ಪ್ರಯಾಣ ಮಾಡ್ಲಿಕ್ಕೆ ಅರ್ಹರಲ್ಲ ಅಂತ ಹೇಳಿ ಅವ್ರಿಗೆ ಹೇಳ್ತಾರೆ, ಹೋಗು ನೀನು ಥರ್ಡ್ ದರ್ಜೆಗೆ ಹೋಗು, ಮೂರನೇ ದರ್ಜೆಗೆ ಹೋಗು ಅಂತ. ಆಗ ಪ್ರಪ್ರಥಮವಾಗಿ ಪ್ರತಿಭಟನಾ ಶಕ್ತಿ ಬಂದಿದ್ದು ಅವರಿಗೆ, ಗಾಂಧೀಜಿ ಅವರಿಗೆ ಅಲ್ಲೇ ಹೇಳ್ತಾರೆ, ನಾನು ಯಾಕೆ ಹೋಗ್ಬೇಕು, ನನ್ನ ಹತ್ರ ಪ್ರಥಮ ದರ್ಜೆಗೆ ರಿಸರ್ವ್ ಮಾಡಿರುವಂತ ಟಿಕೆಟ್ ಇದೆ, ನಾನು ಹೋಗಲ್ಲ ಅಂತ ಹೇಳ್ತಾರೆ. ಆದ್ಮೇಲೆ ತಮಗೆಲ್ಲ ಗೊತ್ತಿರ್ಲಿ, ಬಲವಂತವಾಗಿ ಸೌತ್ ಆಫ್ರಿಕಾದ ಪೀಟರ್ಸ್ಬರ್ಗ್ ಅನ್ನುವಂತ ರೈಲ್ವೆ ನಿಲ್ದಾಣದಲ್ಲಿ ಬಲವಂತವಾಗಿ ಆತನನ್ನ ಕೆಳಗ್ ನೂಕ್ತಾರೆ ಕೂಡ. ಅವ್ರ ಬ್ಯಾಗ್, ಅವ್ರ ಲಗೇಜ್ ಅನ್ನ ಬಿಸಾಕ್ತಾರೆ. ಅವರಿಗೆ ಹರ್ಟ್ ಆಗುತ್ತೆ. ಅಲ್ಲೇ ರಾತ್ರಿ ಎಲ್ಲ ಕಳೀತಾರೆ. ಬೆಳಿಗ್ಗೆ ಹೋಗ್ಬೇಕು, ಮತ್ತೆ ಜೋಹಾನ್ಸ್ಬರ್ಗ್ ಪ್ರಯಾಣ ಸಾಗಿಸ್ಬೇಕು. ಒಂದು ಕುದುರೆ ಗಾಡಿ, ಟಾಂಗ ಅಂತ ಕರೀತಾರೆ ಅದನ್ನ. ಆ ಕುದುರೆ ಗಾಡಿಯಲ್ಲಿ ಹತ್ಕೊಳ್ತಾರೆ. ಹತ್ಕೊಂಡು ಸ್ವಲ್ಪ ದೂರ ಹೋಗ್ತಾರೆ. ಅಲ್ಲಿ ಕೂಡ ಅಷ್ಟೇ, ಅಲ್ಲಿ ಒಬ್ಬ ಐರೋಪ್ಯ ಹತ್ಕೊಳ್ತಾನೆ, ಅವನಿಗೆ ಕುತ್ಕೊಳ್ಳೋಕ್ ಜಾಗ ಇರಲ್ಲ ಅಲ್ಲಿ. ಆಗ ಅಲ್ಲಿ ಹೇಳ್ತಾರೆ, ಇಲ್ಲ ನೀನಲ್ಲಿ ಫುಟ್ವೇರ್ ಅಂತ ಕರಿತೀವಲ್ಲ, ಅಲ್ಲಿ ಮೆಟ್ಲು ಹತ್ತುವಂತದ್ರಲ್ಲಿ ನೀನ್ ನಿಂತ್ಕೋ ಅಂತ ಹೇಳ್ತಾರೆ. ಅದಕ್ಕೂ ಪ್ರತಿಭಟನೆ ಮಾಡ್ತಾರೆ, ಇಲ್ಲ ನಾನು ಯಾಕೆ ನಿಂತ್ಕೋಬೇಕು, ನಾನೇನ್ ಚಾರ್ಜ್ ಕೊಡಲ್ವಾ ನಿನ್ಗೆ, ನಾನ್ ನಿಂತ್ಕೊಳ್ಳಲ್ಲ ಅಂತಾರೆ. ಸೊ ಅಲ್ಲಿ ಕೂಡ ಅವಮಾನ ಆಗುತ್ತೆ. ಹೀಗೆ ಹಾಗೂ ಹೀಗೋ ಮಾಡ್ಕೊಂಡು ದಾದಾ ಅಬ್ದುಲ್ಲಾ ಅವರ ಕಂಪನಿಗೆ ಹೋಗ್ತಾರೆ. ಆಗ ಅವರನ್ನ ಕೋರ್ಟ್ ಹಾಲಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಇರುವಂತವ್ರು ಹೇಳ್ತಾರೆ, ಟೋಪಿ ಹಾಕೊಂಡಿರ್ತಾರೆ ಅವ್ರು. ಆ ಟೋಪಿಯನ್ನ ತೆಗಿ ಕೆಳಗೆ ಅಂತ ಹೇಳ್ತಾರೆ ಅಲ್ಲಿರುವಂತವ್ರು. ಇಲ್ಲ ನಾನು ತೆಗೆಯಲ್ಲ ಅಂತಾರೆ, ಅಲ್ಲಿ ಪ್ರತಿಭಟನೆ ಮಾಡ್ತಾರೆ. ಸೊ ಹೀಗೆ ಅಲ್ಲಿ ಇದ್ದಂತಹ ವರ್ಣಭೇದ ನೀತಿ ಮತ್ತು ಅನ್ಯಾಯವನ್ನ ಸ್ವತಃ ಅನುಭವಿಸ್ತಿರ್ತಕ್ಕಂಥವ್ರು ಒಂದು ಒಂದು ಪ್ರಾಮಿಸ್ ಅನ್ನ ಅವರಷ್ಟಕ್ಕೆ ಅವರೇ ಮಾಡ್ಕೊಳ್ತಾರೆ. I have to do something in this scenario ಅನ್ನೋದನ್ನ ಒಂದು ನಿಶ್ಚಯವನ್ನು ಮಾಡ್ಕೊಳ್ತಾರೆ. ಅದೇ ಸಮಯಕ್ಕೆ ಅಲ್ಲಿ ಒಂದು ಭಾರತೀಯರಿಗೆ ಮತದಾನದ ಹಕ್ಕನ್ನು ನಿರಾಕರಿಸುವಂತ ಮಸೂದೆ ಬರುತ್ತೆ. ಆ ಮಸೂದೆಯನ್ನ ವಿರೋಧಿಸಬೇಕಾದಂತಹ ಸಂದರ್ಭ ಬರುತ್ತೆ. ಇವ್ರು ಹೋಗಿರುವಂತ ಕೆಲಸ ಕಾರ್ಯ ಅಷ್ಟೊತ್ತಿಗೆ ಮುಗ್ದಿರುತ್ತೆ, ವಾಪಸ್ ಬರ್ಬೇಕಾಗಿತ್ತು. ಆದ್ರೆ ಮಸೂದೆ ಬಂದಿದ್ದಕ್ಕೋಸ್ಕರ ಅದ್ರ ವಿರುದ್ಧ ಪ್ರತಿಭಟನೆ ಮಾಡಿ ನನ್ನ ಭಾರತೀಯರ ನಾಗರಿಕ ಹಕ್ಕುಗಳ ರಕ್ಷಣೆಯನ್ನು ಮಾಡಬೇಕು ಅನ್ನುವಂತಹ ವಿಚಾರವನ್ನು ಇಟ್ಕೊಂಡು ಅವರು ಅಲ್ಲೇ ಮುಂದುವರಿಸೋದಕ್ಕೆ ನಿರ್ಧಾರ ಮಾಡ್ತಾರೆ. ನೋಡಿ, ಸಾವಿರದ ಎಂಟುನೂರ ತೊಂಬತ್ನಾಲ್ಕನೇ ಇಸ್ವಿ.
ನಮ್ಮ ಭಾರತ ರತ್ನಗಳ ಬಗ್ಗೆ ನಮ್ಮ ಸುದೀರ್ಘವಾದ ಒಂದು ನಿಜವಾಗ್ಲೂ ಒಂದು ಅರ್ಧ ಗಂಟೆ ಈ ರಾಜಕೀಯ ಭಾಷಣಗಳು ರಾಜಕೀಯ ಭಾಷಣಗಳು ಕೇಳಿ ಮತ್ತೆ ಮಾತಾಡಿ ಇದ್ರ ಮಧ್ಯ ಒಂದು ಒಂದು ಈ ಇತಿಹಾಸನ ಎಷ್ಟು ತುಂಬಾ ಚೆನ್ನಾಗಿ ನೀವು ತಗೊಂಡೋದ್ರಿ ಅಂತಂದ್ರೆ ತಿಳ್ಕೊಂಡು ಮತ್ತೆ ಅವರ ತತ್ವ ಸಿದ್ಧಾಂತಗಳಾದ ಸತ್ಯ ಮತ್ತು ಅಹಿಂಸೆ ಅದನ್ನೇನು ನಾವು ಇವತ್ತು ತಾವು ಎಷ್ಟು ಮುಖ್ಯ ಅನ್ನೋದು ತುಂಬಾ ತುಂಬಾ ಚೆನ್ನಾಗಿ ಹೇಳಿದ್ರಿ. ಆ ಒಂದು ಸತ್ಯ ಅಹಿಂಸೆ ಮಾರ್ಗದಲ್ಲಿ ನಡೆಯೋದು ಈಗಿನ ಕಾಲದಲ್ಲಂತೂ ಬಹಳ ಕಷ್ಟ. ಅದನ್ನ ಅವರು ಎಷ್ಟು ಕಷ್ಟ ಅದನ್ನು ಆ ಮಾರ್ಗನ ಇಟ್ಕೊಂಡು ಇವತ್ತು ಒಂದು ಇಂಥ ಆ ಒಂದು ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟು ತ್ಯಾಗ, ಬಲಿದಾನ, ಹೋರಾಟ, ಸತ್ಯಾಗ್ರಹಗಳ ಮೂಲಕ ಜನಗಳನ್ನು ಒಳ್ಳೆಯ ದಾರಿಗೆ ತಂದು ಇವತ್ತು ಸ್ವಾತಂತ್ರ್ಯ ತಂದುಕೊಟ್ಟ ಅಂತ ಮಹಾನುಭಾವರ ಗಾಂಧಿ ಗಾಂಧೀಜಿಯವರ ದಿನಾಚರಣೆ ಇವತ್ತು ಆಚರಿಸ್ತಾ ಇದ್ದ ಅತ್ಯಂತ ಸಂತೋಷಕರ ದಿನಾಚರಣೆ. ಮತ್ತೆ ತಾವು ಸುಮಾರು ವಿಷಯಗಳು ಹೇಳಿದ್ರಿ, ಸ್ಪರ್ಧಾ ಸ್ಪರ್ಧಾತ್ಮಕ ಪ್ರಪಂಚ ಅಂತೇಳಿ. ಈಗ ಈ ಸ್ಪರ್ಧಾತ್ಮಕ ಪ್ರಪಂಚ ಈಗ ಈಗಿನ ಕಾಲಕ್ಕೆ ನಿಜವಾಗ್ಲೂ ನಾವು ಎಷ್ಟು ಇದೆ ಅಂದ್ರೆ ಎಲ್ಲಾ ರಂಗದಲ್ಲೂ ಸ್ಪರ್ಧಾತ್ಮಕ ಪ್ರಪಂಚದಲ್ಲಿ ನಾವು ಇವತ್ತು ಇದೀವಿ. ಅದರಲ್ಲಿ ನಾವು ಈಗಿನ ತಕ್ಕಂಗೆ ನಾವು ಹೋಗ್ಬೇಕಾಗಿದೆ. ಆ ಇದರಿಂದ ನಾವು ಗಾಂಧೀಜಿಯವರ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ತತ್ವ ಸಿದ್ಧಾಂತಗಳನ್ನು ಏನು ಜೈ ಜವಾನ್ ಜೈ ಕಿಸಾನ್ ಅಂತೇಳಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕೂಡ ಏನು ಹೇಳಿದ್ರು. ಇವತ್ತು ಆ ಇಬ್ರು ಮಹನೀಯರ ಇದರ ಕಾರ್ಯಗತವಾಗ್ಬೇಕಂತಂದ್ರೆ ಮುಖ್ಯವಾಗಿ ನಮ್ಮ ಏನು ಕೃಷಿಕರು ಜೈ ಜಯ ಕೃಷಿಕರಿಗೆ ನಮ್ಮ ಏನು ನಮ್ಮ ಎಪ್ಪತ್ತೆಂಟು ಪರ್ಸೆಂಟ್ ಏನು ರೈತಾಪಿ ವರ್ಗದ ದೇಶದಲ್ಲಿದ್ದಾರೆ, ಅವರಿಗೆ ಇದಾಗಬೇಕಂತಂದ್ರೆ ಅದೇ ರೀತಿ ನಮ್ಮ ಕೃಷಿಕರು ನಮ್ಮ ರೈತರಿಗೆ ಉಪಯೋಗ ಆಗಂತ ಕೆಲಸಗಳಾಗಬೇಕು. ಆ ನಿಟ್ಟಿನಲ್ಲಿ ನಮ್ಮ ತಾಲೂಕಿಗೆ ಕೂಡ ನಾನು ವಿಶೇಷವಾಗಿ ಬಹುದಿನಗಳಿಂದ ನೆನೆಗುದಿಗೆ ಬಿದ್ದಂತ ಈ ನಡೀತಕ್ಕಂಥ ಕುಂಠಿತಗೊಂಡಿದ್ದ ಕೆರೆ ತುಂಬಿಸೋ ಯೋಜನೆ ಎಲ್ಲ ಸರಾಗವಾಗಿ ಅಲ್ಲಿ ಇರ್ತಕ್ಕಂಥ ಅಡ್ಡಿ ಆತಂಕಗಳೆಲ್ಲ ಮುಗಿದು ಇವತ್ತು ಎಲ್ಲ ಕೆಲಸ ಪ್ರಾರಂಭವಾಗಿ ಇನ್ನು ಒಂದು ತಿಂಗಳಲ್ಲಿ ಮುಗಿಸಿ ನಿಮ್ಗೆ ನೀರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ರೈತರಿಗೆ ಏನು ಜಯ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಹೇಳ್ದಂಗೆ ಜೈ ಜವಾನ್ ಜೈ ಕಿಸಾನ್ ಅಂತೇಳಿ ಮತ್ತೆ ನಮ್ಮ ನಮ್ಮ ಬಡ ಜನರಿಗೋಸ್ಕರ ಮುಡಿಪ ಜೀವನವನ್ನೇ ಮುಡಿಪಾಗಿಟ್ಟ ಗಾಂಧಿಯವರ ಅವರ ಸ್ಮರಣೆ ದಿವಸ ಇವತ್ತು ನಮ್ಮ ತಾಲೂಕಿಗೆ ಎರಡು ರೈತರಿಗೆ ಸಂಬಂಧಪಟ್ಟಂತೆ ನಮ್ಮ ರೈತಾಪಿ ವರ್ಗಕ್ಕೆ ನಮ್ಮ ತಾಲೂಕಿಗೆ ಸಂಬಂಧಪಟ್ಟಂತೆ ಶೀಘ್ರದಲ್ಲೇ ಈ ಕೆರೆ ತುಂಬಿಸೋ ಯೋಜನೆ ಆ ಕಾರ್ಯಗತ ಆಗ್ತದೆ. ಅದೇ ರೀತಿ ಈ ಬೆಳೆಗಳನ್ನು ಕೂಡ ಬೆಳೆಗಳನ್ನು ಕೂಡ ವೈಜ್ಞಾನಿಕವಾಗಿ ಬೆಳೆದು ಮತ್ತೆ ಅವ್ರಿಗೆ ಆದಾಯ ಮತ್ತು ಅವ್ರ ಜೀವನ ಸುಧಾರಣೆ ಆಗಕ್ಕೆ ಒಂದು ಒಳ್ಳೆ ಒಂದು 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 ವೈಜ್ಞಾನಿಕವಾಗಿ ಬೆಳೆಯಂತ ಒಂದು ಕೃಷಿ ವಿಜ್ಞಾನ ಕೇಂದ್ರ ಕೃಷಿ ವಿಜ್ಞಾನ ಕೇಂದ್ರ ನಮ್ಮ ತಾಲೂಕಿನ ಬಹುದಿನಗಳ ಕನಸಾಗಿತ್ತು. ಅದು ಇವತ್ತು ನಾನು ನಿನ್ನೆ ಆರ್ಡರ್ ಕಾಪಿ ತಗೊಂಡೇ ಬಂದೆ. ಕೃಷಿ ವಿಜ್ಞಾನ ಕೇಂದ್ರ ಯಾರು ಚಪ್ಪಾಳೆ ಹೊಡಿಬೇಡಿ ದಯವಿಟ್ಟು. ನಮ್ಮ ಗುಂಡಿನ ಒಳಗೆ ಕೃಷಿ ವಿಜ್ಞಾನ ಕೇಂದ್ರ ಸರ್ಕಾರ ಒಪ್ಪಿಗೆಯನ್ನು ಕೊಟ್ಟಿದೆ. ಈಗ ಅದು ನಾವು ರಾಯಚೂರು ಕೃಷಿ ವಿದ್ಯಾಲಯದಲ್ಲಿ ಗುಂಡಿನ ಹೊಳೆಯಲ್ಲಿ ರಾಯಚೂರು ರಾಯಚೂರು ಕೃಷಿ ವಿದ್ಯಾಲಯದ ಅಡಿಯಲ್ಲಿ ಕೃಷಿ ಗುಂಡಿನ ಹೊಳೆಯಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಪ್ರಾರಂಭವಾಗ್ತದೆ. ಅದಕ್ಕೆ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಈಗ ಆ ಜಾಗವನ್ನು ಅವರು ಹಸ್ತಾಂತರಿಸಬೇಕಾಗಿದೆ. ಅದಕ್ಕೆ ಪೂರಕವಾಗಿ ನಮ್ಮ ಕಂದಾಯ ಇಲಾಖೆಯಿಂದ ಕೃಷಿ ಇಲಾಖೆ ಕೂಡ ಜಾಗ ಹಸ್ತಾಂತರಿಸಬೇಕಾಗಿದೆ. ಆ ಪ್ರಕ್ರಿಯೆ ನಡೀತಾ ಇದೆ. ಸೊ ಶೀಘ್ರದಲ್ಲೇ ಅದಕ್ಕೂ ಮುಹೂರ್ತ ಫಿಕ್ಸ್ ಆಗಿ ರೈತರ ಜೀವನ ಅತಿ ಮುಖ್ಯವಾಗಿ ನಮ್ಗೆ ಇಲ್ಲಿ ನಾನು ಏನು ಇಷ್ಟು ದೃಷ್ಟಿಯಿಂದ ನೋಡ್ತಾ ಇದ್ದೀನಿ, ರೈತರ ಜೀವನ ಸುಧಾರಣೆ ಆಗ್ಬೇಕು ಎಲ್ಲ. ಅದಕ್ಕೋಸ್ಕರ ಇವು ಬಹುಮುಖ್ಯ ಬೇಡಿಕೆಗಳು ಮತ್ತು ನಮ್ಮ ತಾಲೂಕಿನ ಇತಿಹಾಸ ಬದಲಿಸಂತ ಒಂದು ಇವು ಕ್ಷೇತ್ರಗಳು. ಈ
ಕೆರೆ ತುಂಬಿಸೋ ಯೋಜನೆ ಮತ್ತು ನಮ್ಮ ಕೃಷಿ ವಿಜ್ಞಾನ ಕೇಂದ್ರ. ಯಾಕೆಂದ್ರೆ ಇಲ್ಲಿ ಕೂಲಿ ಕಾರ್ಮಿಕರು ವಿಶೇಷವಾಗಿ ಬಹಳ ಎಲ್ಲ ರೀತಿಯಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರೀತಿಯಿಂದ ಹಿನ್ನಡೆ ಉಳ್ಳಂತ ವರ್ಗಗಳು ಇಲ್ಲಿ ಇರೋದ್ರಿಂದ ಇಂಥ ಒಂದು ಕೇಂದ್ರಗಳು ಉದ್ಯೋಗ ಅವಕಾಶಗಳಾಗಿರ್ಬೋದು, ಅವ್ರ ಜೀವನ ಮಟ್ಟ ಸುಧಾರಣೆ ಆಗಿರ್ಬೋದು, ಎಲ್ಲ ರೀತಿ ಉಪಯೋಗ ಆಗ್ತದೆ ಅಂತಲೇ ನಾನು ಭಾವಿಸಿ ಇದಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ನಮ್ಮ ಸರ್ಕಾರಕ್ಕೆ ಮತ್ತು ಎಲ್ಲ ಅಧಿಕಾರಿ ವರ್ಗಗಳಿಗೆ ಧನ್ಯವಾದಗಳು ತಿಳಿಸ್ತಾ, ಮತ್ತೆ ಇನ್ನೇನು ಬಹುಮುಖ್ಯ ಕಾರ್ಯಕ್ರಮಗಳು ಏನೋ ನಮ್ಮ ತಾಲೂಕಿನ ಆ ಏಳಿಗೆಗೆ ಇದಾವೆ, ಅದೆಲ್ಲ ರೀತಿ ನಾವು ಮುಂದಿನ ದಿನಗಳಲ್ಲಿ ಖಂಡಿತ ಮಾಡಿ ತಮ್ಮ ಸಹಕಾರದಿಂದ. ಮತ್ತೆ ನಾನು ಒತ್ತಿ ಒತ್ತಿ ತಮ್ಮೆಲ್ಲರಿಗೂ ಮನವಿ ಮಾಡೋದಿಷ್ಟೇ, ಸತ್ಯ ಮತ್ತು ಅಹಿಂಸೆ ಮಾರ್ಗದಲ್ಲೇನೆ ಒಳ್ಳೆ ಕೆಲಸಗಳು ಮಾಡ್ಬೋದು ಅಂತೇಳಿ ಇವತ್ತು ತುಂಬಾ ಒಳ್ಳೆ ಜಾಗದಲ್ಲಿ ನಿಂತ್ಕೊಂಡು ಹೇಳಿದೀವಿ. ನಾ ಎಲ್ಲರಿಗೂ ಮನವಿ ಮಾಡೋದಷ್ಟೇ, ಒಳ್ಳೆ ಮಾರ್ಗದಲ್ಲಿ ನಡೆಯೋಣ, ಒಳ್ಳೆ ಸಂದೇಶಗಳನ್ನು ತಿಳ್ಕೊಳ್ಳೋಣ. ಮತ್ತೆ ಯಾಕೆಂದ್ರೆ ನಾವು ನಾವು ನಮ್ಮ ಮಕ್ಕಳು ನಾವೇನ್ ಮಾಡ್ತೀವೋ ಅದನ್ನ ಕಲಿತಾರೆ. ಅದಕ್ಕೋಸ್ಕರ ನಮ್ಮ ತಾಲೂಕಿನ ಮಕ್ಕಳಿಗೆ ಎಲ್ಲರಿಗೂ ಮಾದರಿಯಾಗಿರೋಣ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಗಾಂಧೀಜಿಯವರ ಮತ್ತು ಆ ಲಾಲ್ ಬಹದ್ದೂರ್ ಶಾಸ್ತ್ರಿ ಜನ್ಮದಿನಾಚರಣೆ ಶುಭಾಶಯಗಳು ತಿಳಿಸ್ತೀನಿ. ಯಾಕೆಂದ್ರೆ ನಾನು ಮಾತಾಡೋದೇನು ಇಲ್ಲ, ತುಂಬಾ ಸುದೀರ್ಘವಾಗಿ ಬಹಳ ಸೊಗಸಾಗಿ ನಿರೂಪಣೆ ಮಾಡಿ ನಮ್ಗೆಲ್ಲ ಒಂದು ಇವತ್ತು ಕಣ್ ತೆರೆಸಿದ್ದಾರೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳು.
ನಿನ್ನೆ ಕನ್ಸು ಬರ್ತಿಲ್ಲ.
ಜೈ ಹಿಂದ್, ಜೈ ಕರ್ನಾಟಕ.
ಅಷ್ಟು ಅಡ್ಮಿಷನ್ ನಿನ್ನೆ ಮಾಡ್ತೀನಿ.
ಕಾರ್ಯಕ್ರಮವನ್ನು.